ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸುಳ್ಳು ಭರವಸೆಗಳು. ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಒಂಬತ್ತು ತಿಂಗಳಾಯ್ತು ಇಲ್ಲಿಗೆ ಅಧಿಕಾರಕ್ಕೆ ಬಂದು. ರಾಜ್ಯದಲ್ಲಿ ಸರ್ಕಾರ ಇದುವರೆಗೆ ಟೇಕಪ್ ಆಗಿಲ್ಲ. ನಮ್ಮ ಅಧಿಕಾರ ಅವಧಿಯಲ್ಲಿ ಕಾಂಗ್ರೆಸ್ನವರು ನಮ್ಮ ಮೇಲೆ ಆರೋಪಗಳನ್ನು ಮಾಡಿದರು. ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ ಆರೋಪ ಮಾಡಿದ್ರು. ರಾಜ್ಯದಲ್ಲಿ ಭರವಸೆಗಳು ಭರವಸೆಗಳಾಗಿ ಉಳಿದಿದೆ. ಭರವಸೆಗಳು ಇದುವರೆಗೂ ಈಡೇರ್ಸೋಕ್ಕಾಗಿಲ್ಲ. ಲೋಕಸಭೆ ಚುನಾವಣೆಗೋಸ್ಕರ ಏನು ಬೇಕಂತ ನಾಟಕ ಮಾಡ್ತಿಲ್ಲ ಸರ್ಕಾರ ಕರ್ನಾಟಕದಲ್ಲಿ. ಇಂಥ ಕೆಟ್ಟ ಸರ್ಕಾರ ಜನ ನೋಡಿಲ್ಲ ಅಂತ ಜನ ಮಾತಾಡ್ತಿದ್ದಾರೆ, ಎಂದು ನೋಡಿಲ್ಲ ಅಂತೇಳಿ. ನಾನಿವತ್ತು ಹೇಳ್ತೀನಿ, ರಾಜ್ಯದಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಆಡಳಿತ ನಡೆಸ್ತಿದ್ದಾರೆ. ಲೋಕಸಭೆ ಚುನಾವಣೆ ಬರುವ ಲೋಕಸಭೆ ಚುನಾವಣೆಯಲ್ಲಿ ನೀವೇನು ಬೇಕಾ ತ್ರಿಪುರಲಾಗಿ ಹಾಕ್ರಿ, ಅಪಪ್ರಚಾರ ಮಾಡಿ, ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. I N D A ಒಕ್ಕೂಟ ಒಡೆದೋಗಿದೆ, ಚಿತ್ರ ಚಿತ್ರ ಆಗಿದೆ. ಮಮತಾ ಬ್ಯಾನರ್ಜಿ ಹೊರಗಡೆ ಬಂದರು, ಅಖಿಲೇಶ್ ಯಾದವ್ ಹನ್ನೆರಡು ಸೀಟ್ ಕೊಡ್ತೀವಿ ಅಂತ ಹೇಳ್ತಾರೆ, ನಿತೀಶ್ ಕುಮಾರ್ ಹೊರಗಡೆ ಬಂದಾಯ್ತು. ಎಲ್ಲಿದೆ ನಿಮ್ಮ ರಾಜ್ಯಸಭೆಯಲ್ಲಿ ಖರ್ಗೆ ಹೇಳ್ತಾರೆ ನಾನೂರು ಸ್ಥಾನ ಲೋಕಸಭೆ ಗೆಲ್ತಾರೆ ಅಂತ ಹೇಳ್ತಾರೆ. ಒಮರ್ ಅಬ್ದುಲ್ಲಾ ಹೇಳ್ತಾರೆ ಚುನಾವಣೆ ಬೇಡ. ಜಮ್ಮು ಕಾಶ್ಮೀರ ಮಾಜಿ ಮುಖ್ಯಮಂತ್ರಿ ಹೇಳ್ತಾರೆ, ನಿನ್ನೆ ದಿವಸ ಹೇಳಿದರೆ ಭಾರತೀಯ ಜನತಾ ಪಾರ್ಟಿ ನಾನ್ನೂರಕ್ಕೆ ಹೆಚ್ಚು ಸ್ಥಾನಗಳು ಬರ್ತವೆ, ಮತ್ತೆ ಚುನಾವಣೆ ಮಾಡಬೇಕು, ಸುಮ್ಮನೆ ದೇಶಕ್ಕೆ ಖರ್ಚು ವೆಚ್ಚ ಅಂತ ಹೇಳ್ತಾರೆ. ಸೋಲನ್ನು ಒಪ್ಕೊಂಡು ಬಿಡ್ತಾರೆ ಈಗಲೇ. ಇವರಿಗೆ ಎಲ್ಲ ಒಂದು ನೂರೈವತ್ತು ಕಡೆ ಇಡೀ ದೇಶದಲ್ಲಿ ಅಭ್ಯರ್ಥಿಗಳು ಸಿಗ್ಬೋದು ಕಾಂಗ್ರೆಸ್ಗೆ. ಕರ್ನಾಟಕದಲ್ಲಿ ಒಂದು ಲೋಕಸಭೆಯಲ್ಲಿ ಇವ್ರು ಕಳೆದ ಸಾರಿ ಒಂದು ಒಂದೇ ಒಂದು ಸ್ಥಾನದಲ್ಲಿ ಆಯ್ಕೆಯಾಗಿದ್ದು ಗೆದ್ದಿದ್ರು. ಈ ಸರಿ ಅದು ಇಲ್ಲ, ಲೆಸ್ ಆಗುತ್ತೆ, ಮೈನಸ್ ಆಗುತ್ತೆ. ಇಪ್ಪತ್ತೆಂಟರಲ್ಲಿ ಇವ್ರಿಗೆ ಅಭ್ಯರ್ಥಿಗಳಿಲ್ಲ. ಇವ್ರು ಏನ್ ಹೇಳ್ತಿದ್ದಾರೆ, ಖರ್ಗೆ ಅವರು ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ಒತ್ತಡ ತರ್ತಾರೆ ಇರ್ತಕ್ಕಂಥ ಸಚಿವರು, ನೀವು ಸ್ಪರ್ಧೆ ಮಾಡ್ರಿ, ನೀವು ಸ್ಪರ್ಧೆ ಮಾಡ್ರಿ, ನಮಗೆ ಬಿ ಬಿ ಫಾರ್ಮೇ ಬೇಡ ಅಂತ ಹೇಳ್ತಿದ್ದಾರೆ. ಸೋಲಿನ ಭೀತಿಯಿಂದ ಯಾರು ಸ್ಪರ್ಧೆ ಮಾಡಕ್ಕೆ ಇಪ್ಪತ್ತೆಂಟು ಸೋಲ್ತೀವಿ ಅಂತ ಅವ್ರಿಗೆ ಗೊತ್ತಾಗಿದೆ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳ್ಳೆ ವಾತಾವರಣ ಇದೆ, ಇಪ್ಪತ್ತೆಂಟರಲ್ಲಿ ಗೆಲ್ತೀವಿ. ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಕೊಟ್ಟ ಭರವಸೆಗಳು ಭರವಸೆ ಉಳಿದಿದೆ. ಈ ಸರ್ಕಾರ ಕಮಿಷನ್ ಸರ್ಕಾರ, ಕಮಿಷನ್ ಸರ್ಕಾರ ತೊಲಗಬೇಕು. ಮತ್ತು ಕರ್ನಾಟಕದಲ್ಲಿ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಆದರೆ ಭಾರತೀಯ ಜನತಾ ಪಾರ್ಟಿ ನೂರ ಐವತ್ತು ಸ್ಥಾನಗಳಲ್ಲಿ ನಾವು ಗೆದ್ದು ಬರ್ತೀವಿ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಅಡ್ರೆಸ್ ಇರಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಯಡಿಯೂರಪ್ಪರು ಹೇಳಿದಾರಲ್ಲ ಸರ್, ಅವ್ರಿಗೆ ಕೊಡಬೇಕು.
ಯಾರ ಹೆಸರು ಹೇಳಿಲ್ಲ ಯಡಿಯೂರಪ್ಪನವರು?
ಅಲ್ಲ, ಬರ್ಡೇಲಿ ಹೇಳಿದ್ರು ಮತ್ತೆ ಅಲ್ಲಿ.
ನೋಡಿ, ಹಿಂದೆ ಹೇಳಿದ್ದು ಹಿಂದೆ ಹೇಳಿದ ನಿಜ. ಮೊನ್ನೆ ಬಂದಾಗ ಇಪ್ಪತ್ತೆಂಟು ಸ್ಥಾನದಲ್ಲಿ ಗೆಲ್ಲಿಸ್ಬೇಕಂತ ಹೇಳಿದ್ರೆ ಇವರ ಯಾರು ಅಭ್ಯರ್ಥಿ ಅಂತ ಹೆಸರು ಹೇಳಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ ಅಪ್ರಸ್ತುತ. ಯಡಿಯೂರಪ್ಪನವ್ರು ಯಾರ ಹೆಸರು ಹೇಳಿಲ್ಲ, ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲರೂ ಎಲ್ಲರಿಗೂ ಹೇಳಿದ್ದಾರೆ, ನನಗೆಲ್ಲ ಅಂತಲ್ಲ, ಎಲ್ಲರಿಗೂ ಹೇಳಿದರೆ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಗೆಲ್ಲಬೇಕು, ಅದು ನಮ್ಮ ಗುರಿ, ಅದು ನಮ್ಮ ಸಂಕಲ್ಪ ಅಂತ ಹೇಳಿದರೆ, ನಾನು ಆಕಾಂಕ್ಷಿ ನಾನು ಆಕಾಂಕ್ಷಿ ಅಂತ ಯಾರೂ ಮಾತಾಡಬಾರ್ದು ಅಂತ ಹೇಳಿದರೆ
ಅವರು ಜಿ ಎಮ್ ಎಸ್ ಸಿ ಕೊಟ್ಟರೆ ಗೆಲ್ಲಲ್ಲ ಅಂತೀರಾ?
ನಾನು ಯಾರ ಬಗ್ಗೆನೂ ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ಪಕ್ಷ ತೀರ್ಮಾನ ಮಾಡುತ್ತೆ.
ಅಲ್ಲ ಸರ್, ಅಲ್ಲ, ನಿಮ್ಮ ನಿಮ್ಮ ಅಭಿಪ್ರಾಯ ನೀವು
ಅವ್ರಿಗೆ ಟಿಕೆಟ್ ಕೊಟ್ಟರೆ ಸರ್,
ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ನಾನು ಪಕ್ಷದ ಒಬ್ಬ ಕಾರ್ಯಕರ್ತ, ನಾನು ಸ್ವತಂತ್ರ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಹಾಗಾಗಿ ಇಲ್ಲಿ ಅವ್ರು ಗೆಲ್ತಾರೆ ಇವ್ರಿಗೆ ಸೋಲ್ತಾರೆ ಅಂತ ಹೇಳಕ್ಕೆ ನನಗೆ ಅಧಿಕಾರ ಇಲ್ಲ.
ಅವ್ರಿಗೆ
ಪಕ್ಷ ತೀರ್ಮಾನ ಮಾಡುತ್ತೆ, ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು.
ಅವ್ರಿಗೆ ಟಿಕೆಟ್ ಕೊಟ್ಟರೆ ಕೆಲಸ ಮಾಡ್ತೀರಾ ಸರ್?
ಪಕ್ಷದ ವರಿಷ್ಠ ಪಕ್ಷ ತೀರ್ಮಾನ ಮಾಡುತ್ತೆ, ಪಕ್ಷದ ವರಿಷ್ಠ ತೀರ್ಮಾನಕ್ಕೆ ಎಲ್ಲರೂ ಎಲ್ಲರೂ ಬದ್ಧರಾಗಿರ್ಬೇಕು. ಯಡಿಯೂರಪ್ಪನವ್ರು ಯಾರು ಹೆಸರು ಘೋಷಣೆ ಮಾಡಿಲ್ಲ. ಅವ್ರು ಸೂಕ್ತವಾದ, ನಾನು ವೇದಿಕೆ ಮೇಲೆ ಹೇಳಿದ್ದೀನಿ, ಎಲ್ಲ ಕಡೆ ಕೇಳಿದ್ದೀವಿ. ಅವಕಾಶ ನಾನು ಪದೇ ಪದೇ ನಾನು ಆಕಾಂಕ್ಷೆ ಅಂತ ಹೇಳೋದು ಈಗಲೂ ಹೇಳಲ್ಲ, ಮುಂದೂ ಹೇಳ್ಬಾರ್ದು ಹೇಳಿದರೆ ಯಾರೂ ಹೇಳ್ಬಾರ್ದು. ವರಿಷ್ಠ ತೀರ್ಮಾನಕ್ಕೆ ಎಲ್ಲರೂ ತಲೆ ಹಾಕ್ಬೇಕಂತ ಹೇಳಿದರೆ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ಎಲ್ಲ
ಅಂದ್ರೆ ಯಾರಿಗೆ ಕೊಟ್ಟರು ಕೂಡ ಕೆಲಸ ಮಾಡ್ತೀರಾ ಅಂತದ್ದು.
ಪಕ್ಷ ಪಾರ್ಟಿ ತಪ್ಪು.
ಅದೇ ಸರ್, ಇಂದ ಬಂದವ್ರಿಗೆ ಏನಕ್ಕೆ ಅಂತದ್ದು.
ಬಹಿರಂಗವಾಗಿ ಯಾವುದೂ ಮಾತಾಡಬಾರ್ದು. ಸಂಘಟನೆ ನಾವೆಲ್ಲ ಸಮಯವನ್ನು ಕೊಡಬೇಕು. ದಾವಣಗೆರೆ ಲೋಕಸಭೆ ಗೆಲ್ಲಬೇಕು, ಇದು ನಮ್ಮ ಮುಂದಿನ ಗುರಿ. ವ್ಯಕ್ತಿ ಮುಖ್ಯ ಅಲ್ಲ, ಸಂಘಟನೆ ಮುಖ್ಯ, ಪಕ್ಷ ಮುಖ್ಯ.
ಟೀಮ್ ಅಂತಿದ್ದಾರೆ, ಎ ಬಿ ಸಿ.
ಏನೂ ಇಲ್ಲ, ಬಿನೂ ಇಲ್ಲ, ಸಿನೂ ಇಲ್ಲ, ಡಿನೂ ಇಲ್ಲ. ಮೊನ್ನೆ ಜಿಲ್ಲಾಧ್ಯಕ್ಷ ಪದಗ್ರಹಣ ಆಗಿದೆ ತಾನೆ, ಭಾಳ ಚೆನ್ನಾಗಾಗಿದೆ, ಒಳ್ಳೆ ಸಂಖ್ಯೆ ಇತ್ತು. ಜಿಲ್ಲೆಯಲ್ಲಿ ಪಕ್ಷ ಬಲಿಷ್ಠ ಆಗಿದೆ. ಅವ್ರ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ. ಮತ್ತು ನಮ್ಮ ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರು ಅವ್ರ ನೇತೃತ್ವ ಸಹ ರೈತರ ಪರ ಜನಪರ ಹೋರಾಟಗಳು ಮಾಡ್ತೀವಿ. Thank you.